We are going to pray for two children now.
ಈಗ ನಾವು ಇಬ್ಬರು ಮಕ್ಕಳಿಗಾಗಿ ಪ್ರಾರ್ಥನೆಯನ್ನು ಮಾಡಲಿಕ್ಕಿದ್ದೇವೆ.
Many of us have children.
ಅನೇಕರು ನಾವು ಮಕ್ಕಳನ್ನು ಹೊಂದಿಕೊಂಡಿದ್ದೇವೆ.
Uh, many of us have children, and we want to just think about our responsibility as parents,
ನಾವು ಪೋಷಕರಾಗಿದ್ದುಕೊಂಡು ಮಕ್ಕಳನ್ನು ಹೊಂದಿಕೊಂಡಿರುವಾಗ ಪೋಷಕರ ಜವಾಬ್ದಾರಿಗಳ ಬಗ್ಗೆ ಯೋಚನೆ ಮಾಡೋಣ.
because it is a big treasure God has given us.
ಯಾಕಂದರೆ ದೇವರು ನಮಗೆ ಕೊಟ್ಟಿರುವಂಥ ದೊಡ್ಡ ನಿಧಿ ಇದಾಗಿದೆ.
And there is a purpose with which God gives us children.
ದೇವರು ನಮಗೆ ಮಕ್ಕಳನ್ನು ಕೊಟ್ಟಿದ್ದರ ಹಿಂದೆ ಒಂದು ಉದ್ದೇಶವಿದೆ.
Turn to Psalm one twenty-seven.
ಕೀರ್ತನೆಗಳು ನೂರ ಇಪ್ಪತ್ತೇಳನೇ ಅಧ್ಯಾಯಕ್ಕೆ ತಿರುಗಿಸಿಕೊಳ್ಳಿರಿ.
Psalm one twenty-seven,
ಕೀರ್ತನೆಗಳು ನೂರ ಇಪ್ಪತ್ತೇಳು ಮೂರನೇ ವಚನ.
verse three. Children are a gift of the Lord.
ಮಕ್ಕಳು ದೇವರ ಬಹುಮಾನವಾಗಿದ್ದಾರೆ ಎಂಬುದಾಗಿದೆ ಇಲ್ಲಿ.
Why did God give you this gift?
ಯಾಕೆ ದೇವರು ನಿಮಗೆ ಈ ಬಹುಮಾನವನ್ನು ಕೊಟ್ಟಿದ್ದಾರೆ?
That's important to understand.
ಅದನ್ನು ಅರ್ಥ ಮಾಡಿಕೊಳ್ಳುವುದು ಬಹುಮುಖ್ಯ.
That is a well-known verse.
ಅದು ತುಂಬ ಗೊತ್ತಿರುವಂಥ ವಚನ.
Children are a gift of the Lord. And if I ask any parent here, is your child a gift from the Lord? They say yes.
ಮಕ್ಕಳು ದೇವರ ಬಹುಮಾನವಾಗಿದ್ದಾರೆ. ಇಲ್ಲಿ ಕೂತಿರುವಂಥ ಪೋಷಕರ ಬಳಿ ಹೋಗಿ ಕೇಳ್ರಿ, ಎಲ್ಲರೂ ಹೌದು ಅನ್ನುತ್ತಾರೆ.
Because there are other parents who don't have children.
ಯಾಕಂದರೆ ಬೇರೆ ಪೋಷಕರಿಗೆ ಮಕ್ಕಳು ಇಲ್ಲ.
Yeah, they are married, they have no children.
ಅವರು ಮದುವೆ ಆಗಿದ್ದಾರೆ, ಆದರೆ ಮಕ್ಕಳಾಗಿಲ್ಲ ಅವರಿಗೆ.
So your children are a gift.
ಹಾಗಾಗಿ ನಿಮ್ಮ ಮಕ್ಕಳು ಬಹುಮಾನವಾಗಿದ್ದಾರೆ.
But it also says here,
ಹಾಗೂ ಇನ್ನೂ ಈ ರೀತಿಯಾಗಿ ಹೇಳುತ್ತಿಲ್ಲಿ,
the children are like, verse four, like the arrows in the hand of a warrior.
ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ಯೌವನದ ಮಕ್ಕಳು ಪರಾಕ್ರಮಶಾಲಿಯ ಕೈಯಲ್ಲಿ ಬಾಣಗಳು ಹೇಗೋ ಹಾಗೆ ಎಂಬುದಾಗಿ.
That many people don't know.
ಅದು ಅನೇಕರಿಗೆ ಗೊತ್ತಿಲ್ಲ.
In the olden days, they used to fight with bows and arrows.
ಹಳೆ ದಿನಗಳಲ್ಲಿ ಬಿಲ್ಲು ಬಾಣಗಳಿಂದ ಯುದ್ಧ ಮಾಡ್ತಾ ಇದ್ರು ಅಥವಾ ಹೋರಾಟ ಮಾಡ್ತಾ ಇದ್ರು.
The enemies come, they get their arrows ready.
ವೈರಿಗಳು ಬಂದಾಗ ಬಾಣವನ್ನು ಸಿದ್ಧವಾಗಿಟ್ಟುಕೊಳ್ತಾ ಇದ್ರು.
Pull the string and fire the arrow.
ಆ ಬಾಣವನ್ನು ಎಳೆದು ಗಾಳಿಯಲ್ಲಿ ತೇಲಿ ಬಿಡ್ತಾ ಇದ್ರು.
So it says your children are like these arrows.
ಹಾಗಾಗಿ ಮಕ್ಕಳು ಬಾಣದ ರೀತಿಯಲ್ಲಿದ್ದಾರೆ ಎಂಬುದಾಗಿ ಇಲ್ಲಿ ಹೇಳುತ್ತೆ.
And you will have them in your home for eighteen, twenty years,
ನಿಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿ ಹದಿನೆಂಟರಿಂದ ಇಪ್ಪತ್ತು ವಯಸ್ಸಿನವರೆಗೆ ಇರಬಹುದು, ಇಪ್ಪತ್ತೈದು ವರ್ಷನೂ ಕೂಡ ಇರಬಹುದು.
twenty-five years maybe. In all those years, you must keep pulling the string
ಈ ಎಲ್ಲ ವರ್ಷಗಳಲ್ಲಿ ಈ ಬಾಣಗಳನ್ನು ಎಳೆದು ಬಿಡ್ತಾ ಇರಬೇಕು ನೀವು ಯಾವಾಗಲೂ.
and make this arrow go really fast.
ಆಗ ಆ ಬಾಣಗಳು ನಿಜವಾಗಿಯೂ ವೇಗವನ್ನು ಪಡೆದುಕೊಳ್ಳುತ್ತವೆ.
Not here or there or anywhere in the direction of the enemy.
ಅಲ್ಲಿ ಇಲ್ಲಿ ಬಾಣವನ್ನು ಬಿಡೋದಲ್ಲ, ವೈರಿ ಯಾವ ದಿಕ್ಕಿನಲ್ಲಿ ನಿಂತಿರ್ತಾನಲ್ಲ ಆ ದಿಕ್ಕಿನ ಕಡೆಗೆ ಬಿಡಬೇಕು.
And then one day they leave the home.
ಒಂದು ದಿನ ಅವರು ನಿಮ್ಮ ಮನೆಯನ್ನು ಬಿಟ್ಟು ಹೊರಗಡೆ ಹೋದಾಗ, ಮದುವೆಯಾದಾಗ
Maybe they get married. or they go away to work,
ಅಥವಾ ಕೆಲಸಕ್ಕೆ ಅಂತ ಬೇರೆ ಕಡೆ ಹೋದಾಗ ಅವರನ್ನು ಬಿಡುಗಡೆಗೊಳಿಸಬೇಕು ನೀವು.
you release them. And they must go fight the devil for the rest of their life.
ತಮ್ಮ ಜೀವಿತದ ಮಿಕ್ಕ ದಿನಗಳಲ್ಲಿ ಸೈತಾನನ ವಿರುದ್ಧ ಹೋರಾಡುವವರಾಗಿರ್ಬೇಕು ಅವರು.
That's the enemy for which we must train our children to fight.
ಆ ವೈರಿಯ ವಿರುದ್ಧವಾಗಿ ಹೋರಾಡುವಂತೆ ನಿಮ್ಮ ಮಕ್ಕಳನ್ನು ತರಬೇತುಗೊಳಿಸಬೇಕು ನೀವು.
Such a man, verse five, will never be ashamed.
ಅಂತಹ ಮನುಷ್ಯನು ನಾಚಿಕೆ ಪಡೋನು ಎಂಬುದಾಗಿ ಐದನೇ ವಚನ ಹೇಳುತ್ತಿಲ್ಲಿ.
If you got one child, two children, five children,
ನೀವು ಒಂದು, ಎರಡು ಅಥವಾ ಐದು ಮಕ್ಕಳನ್ನು ಹೊಂದಿಕೊಂಡಿರಬಹುದು.
you must train them like arrows.
ಅವರನ್ನು ಬಾಣಗಳ ರೀತಿಯಲ್ಲಿ ತರಬೇತುಗೊಳಿಸಬೇಕು.
That means train them to fight the devil from childhood,
ಅದರ ಅರ್ಥ ಸೈತಾನನ ವಿರುದ್ಧ ಹೋರಾಡುವಂತೆ ಚಿಕ್ಕಂದಿನಿಂದಲೇ ಅವರಿಗೆ ತರಬೇತುಗೊಳಿಸಬೇಕು.
to fight against all the evil habits in the human race.
ಮಾನವನ ಓಟದಲ್ಲಿ ಬರುವಂಥ ಎಲ್ಲ ಕೆಟ್ಟ ಹವ್ಯಾಸಗಳ ವಿರುದ್ಧ ಹೋರಾಡುವಂತೆ ತರಬೇತುಗೊಳಿಸಬೇಕು ನೀವು.
Train them from childhood to behave like Jesus Christ.
ಯೇಸುಕ್ರಿಸ್ತನ ರೀತಿಯಲ್ಲಿ ಮನೋಭಾವವನ್ನು ಇಟ್ಟುಕೊಳ್ಳುವಂತೆ ನಿಮ್ಮ ಮಕ್ಕಳನ್ನು ಚಿಕ್ಕಂದಿನಿಂದಲೇ ತರಬೇತುಗೊಳಿಸಿ.
See, when my children were going to school,
ನನ್ನ ಮಕ್ಕಳು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ
I used to tell them like this.
ನಾನು ಅವರಿಗೆ ಈ ರೀತಿಯಾಗಿ ಹೇಳ್ತಾ ಇದ್ದೆ,
See, Jesus also one day was ten, eleven years old and going to school.
ಯೇಸು ಸ್ವಾಮಿ ಕೂಡ ಒಂದು ದಿನ ಹತ್ತು ಹನ್ನೆರಡು ವರ್ಷ ವಯಸ್ಸಿನವರಾಗಿ ಶಾಲೆಗೆ ಹೋಗ್ತಿರಬಹುದು.
He had to study in a school like everybody else.
ಅವರು ಕೂಡ ಎಲ್ಲರ ರೀತಿ ವಿದ್ಯಾಭ್ಯಾಸ ಮಾಡ್ತಿದ್ರು.
How do you think Jesus behaved in the schools?
ಶಾಲೆಯಲ್ಲಿ ಯೇಸು ಹೇಗೆ ನಡೆದುಕೊಳ್ತಿದ್ರು ಎಂಬುದಾಗಿ ನೀವು ಯೋಚನೆ ಮಾಡ್ತೀರಿ ಅಂತ ಕೇಳುವಾಗ,
Did he rebel against the teachers and make fun of the teachers behind their back?
ಯೇಸು ಸ್ವಾಮಿ ಶಿಕ್ಷಕರ ವಿರುದ್ಧ ಸಿಡಿದೆದ್ದು ಶಿಕ್ಷಕರ ಹಿಂದೆ ಹೋಗಿ ಅವರ ಬಗ್ಗೆ ಅಪಹಾಸ್ಯ ಮಾಡ್ತಿದ್ರಾ?
No.
ಇಲ್ಲ.
Then you also must not join all the other students and argue with the teacher and make fun of the teacher.
ಶಿಕ್ಷಕರೊಟ್ಟಿಗೆ ವಾಗ್ವಾದ ಕಿಳಿದು ಅವರನ್ನ ಅಪಹಾಸ್ಯ ಮಾಡುವಂಥವರೊಟ್ಟಿಗೆ ನೀವು ಕೂಡ ಸೇರಿಕೊಳ್ಳಬಾರದಾಗ.
And I said, if Jesus went to school, which type of friends will he choose?
ಯೇಸು ಸ್ವಾಮಿ ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಎಂತಹ ಸ್ನೇಹಿತರನ್ನ ಆರಿಸಿಕೊಳ್ಳುತ್ತಿದ್ರು?
In a class, if there are thirty, forty children, you can't be friends with everybody.
ನಿಮ್ಮ ಶಾಲೆಯಲ್ಲಿ ಮೂವತ್ತು ನಲವತ್ತು ವಿದ್ಯಾರ್ಥಿಗಳಿದ್ರು ಅಂದ್ರೆ ಎಲ್ಲರೊಟ್ಟಿಗೂ ಸ್ನೇಹವನ್ನು ಬೆಳೆಸ್ಲಿಕ್ಕೆ ಆಗೋದಿಲ್ಲ.
All our children have some special friends.
ಎಲ್ಲ ಮಕ್ಕಳಿಗೂ ವಿಶೇಷ ಸ್ನೇಹಿತರು ಅಂತ ಇರ್ತಾರೆ.
Jesus also had some special friends.
ಯೇಸು ಸ್ವಾಮಿಗೂ ಕೂಡ ವಿಶೇಷ ಸ್ನೇಹಿತರು ಅಂತಿದ್ರು.
Who did he choose to be his, to be friendly with?
ತಮ್ಮೊಟ್ಟಿಗೆ ಸ್ನೇಹದಂದಿರಲು ಯೇಸು ಸ್ವಾಮಿ ಯಾರನ್ನ ಆಯ್ಕೆ ಮಾಡ್ಕೊಂಡ್ರು ಹಾಗಾದ್ರೆ?
Do you think he looked around and see who is the rich child? I'll make friends with him.
ಯೇಸು ಸ್ವಾಮಿ ಯಾರಾದರೂ ಶ್ರೀಮಂತ ಮಕ್ಕಳಿದ್ದಾರೆ ಎಂಬುದಾಗಿ ಅವ್ರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ನೋಡಿದ್ರ?
Then I can get some sweets or chocolates from him.
ಅವರಿಂದ ಚಾಕ್ಲೇಟ್ ಅಥವಾ ಸಿಹಿಯನ್ನು ಪಡೆದುಕೊಳ್ಳಬಹುದು ಅಂತ ಯೋಚನೆ ಮಾಡಿದ್ರ?
Jesus never made friends like that.
ಯೇಸು ಸ್ವಾಮಿ ಆ ರೀತಿಯಾಗಿ ಸ್ನೇಹಿತರನ್ನ ಆಯ್ಕೆ ಮಾಡಿಕೊಂಡಿಲ್ಲ.
He never joined with other friends who had bad habits.
ಕೆಟ್ಟ ಹವ್ಯಾಸವನ್ನು ಹೊಂದಿರುವಂಥವರೊಟ್ಟಿಗೆ ಸ್ನೇಹವನ್ನು ಯೇಸು ಸಂಪಾದನೆ ಮಾಡಲಿಲ್ಲ.
He would look for some child who is weak,
ಯಾರು ಬಲಹೀನ ವಿದ್ಯಾರ್ಥಿ ಇದ್ರಲ್ಲ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡ್ರು.
maybe some lame child who is walking with a,
ಯೇಸು ಸ್ವಾಮಿ ಒಂದು ವೇಳೆ ಅಶಕ್ತ ಅಥವಾ ಅಂಗವಿಕಲ ಸ್ನೇಹಿತರನ್ನ ಹುಡುಕ್ತಿದ್ದಿರಬಹುದು.
or some other child who is stuttering and stammering when they speak,
ಮಾತನಾಡುವಾಗ ತೊದಲುತ್ತಿದ್ದ ಮತ್ತು ಕಷ್ಟಪಡುತ್ತಿದ್ದ ವಿದ್ಯಾರ್ಥಿಯನ್ನ ಯೇಸು ಸ್ವಾಮಿ ಆಯ್ಕೆ ಮಾಡ್ಕೊಳ್ತಿದ್ರು.
or some child who is very poor in arithmetic or studies.
ವಿದ್ಯಾಭ್ಯಾಸದಲ್ಲಿ ಕಳಪೆಯನ್ನು ಹೊಂದಿರುವಂಥ ವಿದ್ಯಾರ್ಥಿಯನ್ನು ಯೇಸು ಸ್ವಾಮಿ ಸ್ನೇಹಿತನನ್ನಾಗಿ ಆಯ್ಕೆ ಮಾಡ್ಕೊಳ್ತಿದ್ರು.
Jesus would be friends with them,
ಯೇಸು ಸ್ವಾಮಿ ಅಂಥವರೊಟ್ಟಿಗೆ ಸ್ನೇಹತ್ವವನ್ನು ಸಂಪಾದನೆ ಮಾಡ್ತಿದ್ರು, ಸಹಾಯ ಮಾಡಲು.
help them. I told my children, when you go to school, be like Jesus.
ನಾನು ನನ್ನ ಮಕ್ಕಳಿಗೆ ಈ ರೀತಿ ಹೇಳ್ತಿದ್ದೆ, ನೀವು ಶಾಲೆಗೆ ಹೋಗ್ತೀರಿ, ಯೇಸುವಿನ ರೀತಿಯಲ್ಲಿರ್ರಿ,
Try and make friends with such children.
ಅಂತಹ ಮಕ್ಕಳೊಟ್ಟಿಗೆ ಸ್ನೇಹವನ್ನು ಸಂಪಾದನೆ ಮಾಡ್ರಿ ಅಂತ ಹೇಳ್ತಿದ್ದೆ.
Help them.
ಅವರಿಗೆ ಸಹಾಯ ಮಾಡ್ರಿ ಎಂಬುದಾಗಿ ಹೇಳ್ತಿದ್ದೆ.
From childhood, if you try to become like Jesus,
ಚಿಕ್ಕಂದಿನಿಂದ ನೀವು ಯೇಸು ಸ್ವಾಮಿ ರೀತಿ ಇರಲು ಪ್ರಯತ್ನ ಮಾಡುವಾಗ, ಒಂದು ದಿನ ನೀವು ಬೆಳೆದಾಗ
one day when you grow up, then you can become like Jesus and preach like Jesus also.
ಆಗ ಯೇಸುವಿನ ರೀತಿಯಲ್ಲಿ ನೀವು ಆಗ್ತೀರಿ ಮತ್ತು ಅವರಂತೆಯೇ ಪ್ರಸಂಗ ಮಾಡ್ತೀರಿ ಎಂಬುದಾಗಿ ಹೇಳಿದೆ ನಾನು.
But when you're ten years old, you can't preach.
ನೀವು ಹತ್ತನೇ ವಯಸ್ಸಿನಲ್ಲಿ ಇರುವಾಗ ಪ್ರಸಂಗ ಮಾಡಲು ಆಗೋದಿಲ್ಲ.
You can be a schoolboy like Jesus was
ಯೇಸು ಇದ್ದಂತಹ ರೀತಿಯಲ್ಲೇ ನೀವು ಶಾಲಾ ವಿದ್ಯಾರ್ಥಿ ಆಗಿರ್ತೀರಿ ಅಷ್ಟೇ.
and be good to others and help others.
ಮತ್ತೊಬ್ಬರಿಗೆ ಒಳ್ಳೆಯವರಾಗಿ ಸಹಾಯ ಮಾಡುವವರಾಗಿರ್ಬೇಕು ನೀವು ಅಂತ ಹೇಳಿದೆ.
So all of us can teach our children. They may not be good and come, they may not come first in the class, but they can learn to behave nicely to children.
ನಮ್ಮ ಮಕ್ಕಳು ಶಾಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸದೇ ಇರಬಹುದು, ಆದರೆ ಮತ್ತೊಬ್ಬರೊಟ್ಟಿಗೆ ಕ್ರಮವಾಗಿ ಅಥವಾ ಸರಿಯಾಗಿ ನಡೆದುಕೊಳ್ಳುವಂತೆ ಅವರಿಗೆ ಕಲಿಸಬೇಕು.
Just like Jesus fought against the devil, your children can also go and fight against the devil.
ಯೇಸು ಒಂದು ದಿನ ಸೈತಾನನೊಟ್ಟಿಗೆ ಹೋರಾಡಿದ ಹಾಗೆ ನಿಮ್ಮ ಮಕ್ಕಳು ಹೋರಾಡುವವರಾಗಿರ್ತಾರೆ.
So remember, children are the gift of the Lord.
ನೆನಪಿಡ್ರಿ, ನಿಮ್ಮ ಮಕ್ಕಳು ದೇವರ ಬಹುಮಾನವಾಗಿದ್ದಾರೆ.
But you to make them an arrow to fight against Satan.
ಆದರೆ ನೀವು ಸೈತಾನನ ವಿರುದ್ಧವಾಗಿ ಹೋರಾಡುವಂತೆ ನಿಮ್ಮ ಮಕ್ಕಳನ್ನು ಬಾಣವಾಗಿ ತರಬೇತುಗೊಳಿಸಬೇಕು.
Teach them the right ways to follow Jesus from childhood.
ಚಿಕ್ಕಂದಿನಿಂದಲೇ ಸರಿಯಾದ ರೀತಿಯಲ್ಲಿ ಯೇಸುವನ್ನು ಹಿಂಬಾಲಿಸಲು ಕಲಿಸಿರಿ ಅವರಿಗೆ.
It's a wonderful thing that God gives us children,
ದೇವರು ನಮಗೆ ಮಕ್ಕಳನ್ನು ಕೊಟ್ಟಿರುವಂಥದ್ದು ಅದ್ಭುತವಾದ ಸಂಗತಿನೇ ಸರಿ.
because we want every generation to produce disciples of Jesus Christ.
ಯಾಕಂದರೆ ಪ್ರತಿಯೊಂದು ಸಂತಾನವು ಮುಂಬರುವಂಥ ಜನಾಂಗವು ಯೇಸುವಿನ ಶಿಷ್ಯಂದ್ರಾಗಿ ಹೊರಹೊಮ್ಮಬೇಕು.
Generation after generation, there must be disciples of Jesus in the church.
ಒಂದು ಸಂತತಿಯಿಂದ ಮತ್ತೊಂದು ಸಂತತಿಯು ಸಭೆಯಲ್ಲಿ ಯೇಸುವಿನ ಶಿಷ್ಯಂದ್ರಾಗಿರಬೇಕು.
We were all little babies once,
ನಾವೆಲ್ಲರೂ ಒಂದು ದಿನ ಶಿಶುಗಳಂತೆ ಇದ್ದೆವು.
and my parents prayed for me.
ನನ್ನ ಪೋಷಕರು ನನಗಾಗಿ ಪ್ರಾರ್ಥಿಸಿದರು.
When I was two months old,
ನಾನು ಎರಡು ತಿಂಗಳ ಮಗುವಾಗಿದ್ದಾಗ
one servant of God took me.
ಒಬ್ಬ ದೈವಿಕ ಮನುಷ್ಯರು ನನ್ನನ್ನು ಎತ್ತಿಕೊಂಡು,
His name was Brother Bakht Singh.
ಅವರ ಹೆಸರು ಭಕ್ತ ಸಿಂಗ್ ಎಂಬುದಾಗಿ,
He took me in his arms,
ಅವರು ತಮ್ಮ ತೋಳಿನಲ್ಲಿ ನನ್ನ ಎತ್ತಿಕೊಂಡು
nineteen thirty-nine,
ಸಾವಿರದ ಒಂಬೈನೂರ ಮೂವತ್ತೊಂಬತ್ತನೇ ಇಸವಿಯಲ್ಲಿ
and he placed his hands on me
ನನ್ನ ಮೇಲೆ ಹಸ್ತವನ್ನಿಟ್ಟರು, ಪ್ರಾರ್ಥನೆ ಮಾಡಿದರು.
and he prayed, Father, help him to grow up to be your servant.
ತಂದೆಯೇ, ಈ ಮಗುವು ನಿನ್ನ ಸೇವಕನಾಗುವಂತೆ ಸಹಾಯ ಮಾಡು ಎಂಬುದಾಗಿ ಹೇಳಿದರು.
<laughs> My father did not understand that.
ನನ್ನ ತಂದೆಯು ಆಗ ಅರ್ಥ ಮಾಡಿಕೊಳ್ಳಲಿಲ್ಲ ಸರಿಯಾಗಿ.
But later on, when I decided to serve, then my father understood.
ನಂತರದಲ್ಲಿ ನಾನು ಸೇವೆ ಮಾಡಲು ಬಯಸಿದಾಗ ನನ್ನ ತಂದೆ ಆಗ ಅರ್ಥ ಮಾಡಿಕೊಂಡ್ರು.
Pray for your children.
ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿರಿ.
Pray. I, all fathers, must lay their hands on their children.
ಎಲ್ಲ ತಂದೆಯಂದಿರು ತಮ್ಮ ಮಕ್ಕಳ ಮೇಲೆ ಹಸ್ತವನ್ನಿಡಬೇಕು ಮತ್ತು ತಾಯಿ ಕೂಡ.
Father and mother. Lord, please bring up our children to be disciples of Jesus.
ಯೇಸುವಿನ ಶಿಷ್ಯಂದ್ರಾಗುವಂತೆ ನಮ್ಮ ಮಕ್ಕಳನ್ನು ಬೆಳೆಸು ಎಂಬುದಾಗಿ ಹೇಳಬೇಕು.
I've done that for all my four children.
ನನ್ನ ಎಲ್ಲ ನಾಲ್ಕು ಮಕ್ಕಳಿಗೆ ಅದನ್ನೇ ಮಾಡಿದ್ ನಾನು.
Even now they are grown up, I lay hands on them and pray for them.
ಈಗ ಅವರು ಬೆಳೆದಿದ್ದಾರೆ, ಅವರ ಮೇಲೆ ಕೈಯನ್ನಿಟ್ಟು ಪ್ರಾರ್ಥನೆ ಕೂಡ ಮಾಡ್ತೇನೆ. ಈಗ
That's a great thing to bless your children like that.
ನಿಮ್ಮ ಮಕ್ಕಳನ್ನು ಆ ರೀತಿ ಆಶೀರ್ವದಿಸುವಂಥದ್ದು ಅದ್ಭುತ ಸಂಗತಿ.
You, you are the head of the home. You must do that for your children.
ನೀವು ನಿಮ್ಮ ಮನೆಗೆ ಶಿರಸ್ಸಾಗಿದ್ದೀರಿ, ನಿಮ್ಮ ಮಕ್ಕಳಿಗೆ ಆ ರೀತಿ ಮಾಡಲೇಬೇಕು ನೀವು.
That's a big responsibility.
ಅದು ಒಂದು ದೊಡ್ಡ ಜವಾಬ್ದಾರಿಯಾಗಿದೆ.
It's more important to pray for your children than all the other things you do for them.
ನಿಮ್ಮ ಮಕ್ಕಳಿಗಾಗಿ ಏನೋ ಒಂದನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಅವರಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು ದೊಡ್ಡ ಸಂಗತಿಯೇ ಸರಿ.
Don't worry if you can't get new clothes for your children.
ನಿಮ್ಮ ಮಕ್ಕಳಿಗಾಗಿ ಹೊಸ ಬಟ್ಟೆ ಖರೀದಿಸಲು ಆಗಲಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡ್ರಿ.
I remember when we were first married, we were poor. We could not always buy new clothes for our children.
ನನಗಿನ್ನೂ ನೆನಪಿದೆ, ನಾವು ಮದುವೆ ಆದ ಹೊಸದರಲ್ಲಿ ನಮ್ಮ ಮಕ್ಕಳಿಗೆ ಹೊಸ ಬಟ್ಟೆಯನ್ನು ತಂದುಕೊಡಲು ಆಗುತ್ತಿರಲಿಲ್ಲ ನಮ್ಮ ಕೈಲಿ. ಅಷ್ಟು ಬಡವರಾಗಿದ್ವಿ ನಾವು.
They would wear what their older brothers were wearing.
ಅವರು ತಮ್ಮ ಹಿರಿಯ ಸಹೋದರರು ಹಾಕುತ್ತಿದ್ದಂತಹ ಬಟ್ಟೆಗಳನ್ನು ಹಾಕ್ತಾ ಇದ್ರು, ಅದು ಪರವಾಗಿಲ್ಲ.
That was okay. I said, that's not important.
ನಾನು ಹೇಳ್ದ ಅದು ಮುಖ್ಯ ಅಲ್ಲ ಅಂತ.
But our children must follow Jesus.
ನನ್ನ ಮಕ್ಕಳು ಯೇಸುವನ್ನು ಹಿಂಬಾಲಿಸಬೇಕು.
So pray for your children.
ಹಾಗಾಗಿ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡ್ರಿ.
Big responsibility that we have.
ನಮಗಿರುವಂಥ ದೊಡ್ಡ ಜವಾಬ್ದಾರಿ ಅದೇ ಆಗಿದೆ.